ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು SSLC ಪ್ರಥಮ ಭಾಷೆ kannada ಪದ್ಯಪಾಠ 6 ಹಲಗಲಿ ಬೇಡರು ಈ ಪಾಠದ ಭಾಷಾಭ್ಯಾಸವನ್ನು ನೋಡೋಣ. ಕೊಟ್ಟಿರುವ ಪದಗಳನ್ನು ವಿಗ್ರಹಿಸಿ ಸಮಾಸವನ್ನು ಹೆಸರಿಸಿ. ಮುಂಗೈ, ಕೈಯ ಮುಂದು ಅಂಶಿ ಸಮಾಸ. ನಡುರಾತ್ರಿ, ರಾತ್ರಿಯ ನಡುವೆ ಅಂಶಿ ಸಮಾಸ. ಹನುಮ ಭೀಮರಾಯ, ಹನುಮನು ಪ್ಲಸ್ ಭೀಮನು ಪ್ಲಸ್ ರಾಮನು ದ್ವಂದ್ವ ಸಮಾಸ. ಮೋಸ ಮಾಡು, ಮೋಸವನ್ನು ಪ್ಲಸ್ ಮಾಡು ಕ್ರಿಯಾ ಸಮಾಸ. ಮುಂದಿನ ಭಾಗ, ಕೊಟ್ಟಿರುವ ಗ್ರಾಮ್ಯ ಪದಗಳಿಗೆ ಗ್ರಾಂಥಿಕ ರೂಪ ಬರೆಯಿರಿ. ಹೀಂಗ ಹೀಗೆ, ಮ್ಯಾಗ ಮೇಲೆ, ಕಳುವ್ಯಾರೆ ಕಳುಹಿಸಿದರು, ಇಲ್ಲದಂಗ ಇಲ್ಲದ ಹಾಗೆ, ಇಸವಾಸ ವಿಶ್ವಾಸ, ಸಕ್ಕಾರಿ ಸಕ್ಕರೆ. ಮುಂದಿನ ಭಾಗ, ಅಲಂಕಾರವನ್ನು ಹೆಸರಿಸಿ ಸಮನ್ವಯಗೊಳಿಸಿ. ಮೊದಲನೆಯ ಪ್ರಶ್ನೆ, ಒಳಗಿನ ಮಂದಿ ಗುಂಡು ಹೊಡೆದರೋ ಮುಂಗಾರಿ ಸಿಡಿಲ ಸಿಡಿದಾಂಗ. ಅಲಂಕಾರ ಉಪಮಾಲಂಕಾರ. ಲಕ್ಷಣ, ಎರಡು ವಸ್ತುಗಳಿಗೆ ಪರಸ್ಪರವಾಗಿ ಇರುವ ಹೋಲಿಕೆಯನ್ನು ಹೇಳುವುದೇ ಉಪಮಾಲಂಕಾರ. ಉಪಮೇಯ, ಒಳಗಿನ ಮಂದಿ ಹೊಡೆದ ಗುಂಡು. ಉಪಮಾನ ಮುಂಗಾರಿನ ಸಿಡಿಲು. ಉಪಮಾವಾಚಕ ಹಾಂಗ. ಸಮಾನ ಧರ್ಮ ಸಿಡಿಯುವುದು. ಸಮನ್ವಯ, ಇಲ್ಲಿ ಉಪಮೇಯವಾದ ಒಳಗಿನ ಮಂದಿ ಹೊಡೆದ ಗುಂಡನ್ನು ಉಪಮಾನವಾದ ಮುಂಗಾರಿನ ಸಿಡಿಲಿಗೆ ಹೋಲಿಸಲಾಗಿದೆ. ಹಾಂಗ ಎಂಬ ಉಪಮಾವಾಚಕವಿದ್ದು ಸಿಡಿಯುವುದು ಎಂಬ ಸಮಾನ ಧರ್ಮ ಇರುವುದರಿಂದ ಇದು ಪೂರ್ಣೋಪಮಾಲಂಕಾರ. ಮುಂದಿನ ಅಲಂಕಾರ, ಸಿಡಿಲು ಸಿಡಿದಾಂಗ ಗುಂಡು ಸುರಿದಾವ. ಅಲಂಕಾರ ಉಪಮಾಲಂಕಾರ. ಲಕ್ಷಣ, ಎರಡು ವಸ್ತುಗಳಿಗೆ ಪರಸ್ಪರ ಇರುವ ಹೋಲಿಕೆಯನ್ನು ಹೇಳುವುದೇ ಉಪಮಾಲಂಕಾರ. ಉಪಮೇಯ ಸುರಿದ ಗುಂಡು. ಉಪಮಾನ ಸಿಡಿದ ಸಿಡಿಲು. ಉಪಮಾವಾಚಕ ಹಾಂಗ.
ಸಮಾನ ಧರ್ಮ ಸಿಡಿಯುವುದು. ಸಮನ್ವಯ. ಇಲ್ಲಿ ಉಪಮೇಯವಾದ ಸುರಿದ ಗುಂಡನ್ನು ಉಪಮಾನವಾದ ಸಿಡಿದ ಸಿಡಿಲಿಗೆ ಹೋಲಿಸಲಾಗಿದೆ. ಹಾಂಗ ಎಂಬ ಉಪಮಾವಾಚಕವಿದ್ದು ಸಿಡಿಯುವುದು ಎಂಬ ಸಮಾನ ಧರ್ಮ ಇರುವುದರಿಂದ ಇದು ಪೂರ್ಣೋಪಮಾಲಂಕಾರ. ಮುಂದಿನ ಭಾಗ. ದೇಶ್ಯ ಅನ್ಯದೇಶ್ಯ ಪದಗಳನ್ನು ಆರಿಸಿ ಬರೆಯಿರಿ. ಹೊತ್ತು, ಹತಾರ, ಮಸಲತ್ತು, ಬಂಟರು, ಹುಕುಮ, ಮುಂಗೈ, ಸಾಹೇಬ, ಕಾರಕೂನ, ಸಿಪಾಯಿ, ಮುಂಗಾರು, ಕಬೂಲ. ದೇಶ್ಯ ಪದಗಳು ಹೊತ್ತು, ಬಂಟರು, ಮುಂಗೈ, ಮುಂಗಾರು. ಅನ್ಯದೇಶೀಯ ಪದಗಳು ಹತಾರ, ಮಸಲತ್ತು, ಹುಕುಮ, ಸಾಹೇಬ, ಕಾರಕೂನ, ಸಿಪಾಯಿ, ಕಬುಲ. ಮುಂದಿನ ವಿಡಿಯೋದಲ್ಲಿ ಪದ್ಯಪಾಠ 7 ವೀರಲವ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ.